ಪ್ರಿಪರೇಷನ್ ಅವಶ್ಯಕತೆ ಇದೆ. ಆ ಒಂದು ಯಾವ ಯಾವ ಒಂದು ಇಲಾಖೆಯ ಸಂಬಂಧಪಟ್ಟಿದ್ದು ಯಾವ ಅಧಿಕಾರಿಗಳಿಗೆ ಏನು ಹೊಣೆಗೆ ಆಗಬೇಕು, ಎಲ್ಲಾ ರೀತಿಯ ಅನುಕೂಲನ ದೇವಸ್ಥಾನದ ವತಿಯಿಂದ, ಈ ಒಂದು ತಾಲೂಕಿನ ವತಿಯಿಂದ ಮತ್ತು ಜಿಲ್ಲೆಯ ವತಿಯಿಂದ ನಾವು ಈ ಜಾತ್ರೆ ಸುಸೂತ್ರವಾಗಿ ನಡೆಸ್ಕೊಡ್ಬೇಕು ಅನ್ನೋ ಒಂದು ಆಶಯದಿಂದ ಇವತ್ತು ನಾವು ಎಲ್ಲ ಸಭೆಯನ್ನ ಕರೆದಿದ್ದೀವಿ. ಮೊದಲಾಗಿ ವಿಷಯ ಸೂಚಿಯಿಂದ ನಾವು ಪ್ರಾರಂಭಿಸಬಹುದು. ನಂತರ ಮಾನ್ಯ ಶಾಸಕರು ಮಾತನಾಡಿದ ನಂತರ ವಿಷಯ ಸೂಚಿಯಿಂದ ನಾವು ಮಾಡುತ್ತಲೇ ಎಲ್ಲರೂ ಕೂಡ ತಮ್ಮ ತಮ್ಮ ಸಜೆಷನ್ಸ್ ಏನಾದ್ರು ಇದ್ರೆ ಬಹಳ ಸಂಕ್ಷಿಪ್ತವಾಗಿ ಹೇಳ್ಬೇಕಾಗ್ತದೆ. ಇಲ್ಲಿ ಯಾವುದೇ ಒಂದು ರೀತಿ ಪ್ರತಿಯೊಬ್ಬರನ್ನು ಭಾಷಣ ಮಾಡೋ ರೀತಿ ಒಂದು ಮಾಡೋ ಅವಶ್ಯಕತೆ ಇಲ್ಲ. ಎಲ್ಲರ ಒಂದು ಸಜೆಷನ್ ಇಲ್ಲಿ ನಾವು ಕೇಳೋದಕ್ಕೆ ಅಂತಾನೆ ಇವತ್ತು ಬಂದಿರೋದು. ಸಂಕ್ಷಿಪ್ತವಾಗಿ ನನಗಾಗ್ಲಿ, MP ಅವರಿಗಾಗ್ಲಿ ಅಥವಾ ಮಾನ್ಯ ಶಾಸಕರಿಗೆ ಏನಾದ್ರು ಹೇಳುವಂತದ್ದು ಇದ್ರೆ, ಮತ್ತೆ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರು ಮತ್ತೆ ಅವರ ಸದಸ್ಯರಿಗೆ ಏನೇ ಒಂದು ಹಿಂದೆ ಈ ರೀತಿ ಆಗಿತ್ತು ಅಥವಾ ಈ ರೀತಿ ಮಾಡ್ಬೋದು ಅಥವಾ ಇನ್ನೂ ಚೆನ್ನಾಗಿ ಮಾಡ್ಬೇಕಂದ್ರೆ ಈ ರೀತಿ ಮಾಡ್ಬೇಕು ಅಂತ ಒಂದು ತಮ್ಮ ಸಲಹೆಗಳಿದ್ರೆ ಖಂಡಿತ ನಾವು ಕೇಳ್ತೀವಿ. ಅದೇ ರೀತಿ ಇವತ್ತೆಲ್ಲ ಪೊಲೀಸ್ ಅಧಿಕಾರಿಗಳು ಕೂಡ ಇದ್ದಾರೆ. ಹಿಂದಿನ ಸಲ ಕೆಲವೊಂದು ತಳ್ಳಾಟ ಮತ್ತೆ ಈ ರೀತಿ ಆಗಿರುವಂತ ಒಂದು ಉದಾಹರಣೆಗಳು ಇತ್ತು ಅಂತ ಹೇಳ್ತಾ ಇದ್ರು. ಸೊ ಯಾವುದೇ ರೀತಿ ಒಂದು ಅಹಿತಕರ ಘಟನೆ ಆಗ್ತಲೇ ಇರೋ ರೀತಿ ನಮ್ಮ ಕಡೆಯಿಂದ ಏನೇನು ಮಾಡ್ಬೇಕು ಅಂತಲೂ ಕೂಡ ಒಂದು ಇಲ್ಲಿ ಒಂದು ಚರ್ಚೆ ಮಾಡಿ ನಿರ್ಧಾರ ಆಗ್ಬೇಕಾಗ್ತದೆ. ಎಲ್ಲ ಒಂದು ರೀತಿ ನಮ್ಮ ಕಡೆಯಿಂದ ಏನು ಇವಾಗ ಆಗುವಂತ ಕೆಲಸಗಳು, ಕಾರ್ಯಗಳು ಇರುತ್ತೆ. ಅದು ಏನಾದ್ರು ಒಂದು ಮಳಿಗೆಗಳು ಇರ್ಬೋದು, ಆಕ್ಷನ್ ಮಾಡುವಂತದ್ದು ಏನಾದ್ರು ಇರ್ಬೋದು, ಅಥವಾ ಇರುವಂತ ಮಳಿಗೆಗಳು, ರಸ್ತೆ ಸಂಬಂಧಪಟ್ಟಿದ್ದು, ಮತ್ತೆ ಭಕ್ತಾದಿಗಳು ಬಂದಾಗ ಅವ್ರು ಮಾಡುವಂತ ಎಲ್ಲ ಸೇವೆ ಮತ್ತೆ ಕಾರ್ಯಗಳಿಗೆ ಯಾವ ರೀತಿ ನಾವು ಮಾಡ್ಬೇಕು ಅಂತ ಹೇಳಿ ಒಂದು ಈ ಒಂದು ಸಭೆಯಲ್ಲಿ ನಾವು ಚರ್ಚಿಸಿ ಯಾವುದೇ ಒಂದು ರೀತಿ ನಮ್ಮ ಕಡೆಯಿಂದ ಬರಬೇಕು ಅಂತ ಹೇಳಿದ್ರೆ ಖಂಡಿತ ಈ ಒಂದು ಪ್ರೊಸೀಡಿಂಗ್ಸ್ ಅಲ್ಲಿ ನಾವು ಹಾಕಿ ಅದರ ನಂತರ ನಾವು ಮಾಡುವಂತ ಒಂದು ಕ್ರಮನ ನಮ್ಮ ಕಡೆಯಿಂದ ತಗೊಂತೀವಿ. ಸೊ ಇದರ ನಂತರ ಸಭೆ ಮುಗಿದ ನಂತರ ಯಾವ ಯಾವ ನಮ್ಮ ಕಡೆಯಿಂದ ಇವಾಗ ಆಗ್ತದೆ, ಏನು ಮಾಡ್ಬೇಕು ಅಂತ ಹೇಳಿ ಮತ್ತೆ ಒಂದು ತಿಂಗಳ ನಂತರ AC ಅವರು ಮತ್ತೆ ಮಾನ್ಯ ಶಾಸಕರು ಮೇಡಮ್ ತಮ್ಮನ್ನು ಕೂಡ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ಮತ್ತೆ ಅಧ್ಯಕ್ಷರು ಕೂಡ ತಮ್ಮನ್ನು ಮತ್ತೊಂದು ಪೂರ್ವಭಾವಿ ಅನ್ನೋದಕ್ಕಿಂತ ಏನು ಫೆಸಿಲಿಟೀಸ್ ಅಥವಾ ಏನೆಲ್ಲ ಮಾಡಿದ್ವಿ ಅಂತ ಮಾಡಿ ನಮಗೆ ಒಂದು ವರದಿ ಕೊಡೋದಕ್ಕೆ ನಾನು ಈ ಒಂದು ಕೂಡ ಒಂದು ಸೂಚಿಸ್ತೀನಿ. ಇಷ್ಟು ಇವತ್ತಿಗೆ ಇಲ್ಲಿ ಆಗಮಿಸಿರುವ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ಒಂದು ಈ ಒಂದು ಸಭೆಗೆ ಸ್ವಾಗತವನ್ನು ಕೊಡ್ತಾ ಮಾನ್ಯ ಶಾಸಕರು ಇದ್ರ ಬಗ್ಗೆ ಒಂದು ಎರಡು ಮಾತುಗಳನ್ನ ಮಾಡ್ಬೇಕಂತ ಹೇಳಿ
ಇದೆ, ಅದರಲ್ಲಿ ಯಾವುದೇ ಬದಲಾವಣೆ ಮಾಡಲಿಕ್ಕಿಲ್ಲ. ಮೊದಲಿಂದ ನಡ್ಕೊಂಡು ಬಂದಂತ ಸಂಪ್ರದಾಯವನ್ನು ನಾವು ಮುಂದುವರಿಸಿಕೊಂಡು ಬಂದಿದ್ದೇವೆ. ಈ ಹಿಂದಿನವರು ನಡ್ಕೊಂಡು ಬಂದಾಗೆ ನಾವು ನಡೆಸಿಕೊಂಡು ಹೋಗಿದ್ದೇವೆ. ಇನ್ನೇನಾದ್ರೂ ಹೆಚ್ಚು ಅದರಲ್ಲಿ ವ್ಯತ್ಯಾಸ ಆಗಿದ್ರೆ ಅದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ಬೋದು. ಬದಲಾವಣೆಗಳು ಏನಾದ್ರೂ ಹೆಚ್ಚುವರಿ ಏನಾದರೂ ವ್ಯತ್ಯಾಸ ಜಾಸ್ತಿ ಏನಾದರೂ ಚಟುವಟಿಕೆಗಳನ್ನು ತೊಡಗಿಸಿಕೊಳ್ಬೇಕಾ, ಅಥವಾ ವ್ಯವಸ್ಥೆಯಲ್ಲಿ ಏನಾದರೂ ವ್ಯತ್ಯಾಸ, ಕಳೆದ ವರ್ಷದ ಜಾತ್ರೆಯಲ್ಲಿ ಏನಾದರೂ ಅವ್ಯವಸ್ಥೆ ಆಗಿದ್ರೆ ಅಥವಾ ವ್ಯತ್ಯಾಸಗಳಾಗಿದ್ರೆ ಅದನ್ನು ಸಮತೂಗಿಸುವುದು ಹೇಗೆ ಅಂತೇಳಿ ಪ್ರಶ್ನೆ ಕೇಳುವುದಲ್ಲ, ಅದಕ್ಕೆ ಉತ್ತರವನ್ನು ನೀಡಬೇಕು. ಮುಂದೆ ನಾವು ಹೇಗೆ ಮಾಡಬೇಕು ಎನ್ನುವುದರ ಮಾರ್ಗದರ್ಶನ ಮಾತ್ರ ಮಾಡುವಂಥದ್ದು. ಇಲ್ಲಿ ಚರ್ಚೆ ಅವಶ್ಯಕತೆ. ಎಲ್ಲರೂ ಮೇಲೆ ಕೂತವರು, ಕೆಳಗೆ ಕೂತವರು ಎಲ್ಲ ವಿದ್ಯಾವಂತರು, ಜ್ಞಾನ ಶಕ್ತಿ ಇದ್ದವರು ಇರುವ ಕಾರಣ ನಾವು ಜಾಸ್ತಿ ಮಾತನಾಡಲಿಕ್ಕಿಲ್ಲ. ಈ ಜಾತ್ರೆಯನ್ನು ಸುಸೂತ್ರವಾಗಿ ನಡೆಸುವಾಗ ಯಾವುದೇ ಗೊಂದಲ ಆಗದಾಗಿ, ಯಾವುದೇ ರೀತಿಯ ಬಂದ ಭಕ್ತಾದಿಗಳಿಗೆ, ದೂರದಿಂದ ಬಂದವರಾಗಿರ್ಬೋದು, ನಮ್ಮ ಗ್ರಾಮದವರಾಗಿರ್ಬೋದು, ಬಂದವರಿಗೆ ಯಾರಿಗೂ ಬೇಸರ ಆಗದ ರೀತಿಯಲ್ಲಿ ಆ ಜಾತ್ರೆ ನಡಿಬೇಕು. ಮತ್ತೆ ಅಡೆತಡೆಗಳು ಯಾವ್ದು ಆಗ್ಬಾರ್ದು. ನಮಗೆ ಜಾಸ್ತಿ ಸಮಸ್ಯೆ ಆಗುವಂತದ್ದು ಪಾರ್ಕಿಂಗ್ ಇರ್ಬೋದು. ವಾಹನ ಬರುವಾಗ ಒಬ್ಬರನ್ನು ಬಿಡುದು, ಮತ್ತೊಬ್ಬರನ್ನು ಬಿಡ್ಲಿಲ್ಲ, ಹೀಗೆ ಗೊಂದಲಗಳು ಆಗ್ತದೆ. ಅದಕ್ಕೂ ಕೂಡ ನಾವು ನಾವಾಗಲೇ ಅದನ್ನು ಹೇಗೆ ಪರಿಹರಿಸಬಹುದು ಅನ್ನೋದರ ಬಗ್ಗೆ ಕೂಡ ಒಂದು ಸಲಹೆಯನ್ನು ಕೊಟ್ಟರೆ ಒಳ್ಳೆಯದು ಅಂತ ನಾನು ಈ ಮೂಲಕ ಹೇಳ್ತಿದ್ದೇನೆ. ಒಟ್ಟು ಚರ್ಚೆಯಲ್ಲಿ ತುಂಬಾ ಚರ್ಚೆ ಬೇಡ. ಅಂದ್ರೆ ನಮಗೆ ಜಾತ್ರೆ ನಡಿಲೇಬೇಕು. ಆ ಸಂಪ್ರದಾಯದಲ್ಲಿ ಅದು 4 ದಿನ ಸತ್ತಿಗೆ ಜಾತ್ರೆ ಆಗೇ ಆಗ್ತದೆ. ನಾನು ಶಾಸಕಿ ಆಗಿರ್ಲಿ ಆಗದಿರ್ಲಿ, ಅಥವಾ ಅಧ್ಯಕ್ಷರು ಇವರಿರ್ಲಿ ಇನ್ನೊಬ್ರು ಇರ್ಲಿ, ಅದು ಜಾತ್ರೆ ನಡೆದೇ ನಡ್ತದೆ. ಅದರೊಟ್ಟಿಗೆ ಅದು ನಮ್ದೆಲ್ಲ ಸಹಕಾರ ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಎಲ್ಲರೂ ಸಹಕಾರ ಕೊಟ್ಟು ಈ ಜಾತ್ರೆ ಯಶಸ್ವಿಯಾಗಿ ನಡೆಸುವಂತ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಧನ್ಯವಾದ.
ಅದಕ್ಕೋಸ್ಕರ ಸೇವಾರ್ಥಿಗಳಿಗೆ 300 ಪಾಸ್ ಮಾಡಿಸಿದ್ವಿ ಸರ್. ಆ ಟೈಮ್ದಲ್ಲಿ ಒಂದು ಸ್ವಲ್ಪ ಗೊಂದಲ ಆಯಿತು. ಸೇವಾರ್ಥಿಗಳಿಗೆ ನಮಗೆ ಕೊಟ್ಟಿಲ್ಲ ಅನ್ನೋದು ಸ್ವಲ್ಪ ಗೊಂದಲ ಬಂತು ಸರ್. ಈಗ ನಾವು ಅದನ್ನ ಯಾರು ಎರಡು ನಾವು ಬ್ಯಾಚ್ ಮಾಡ್ತೇವೆ ಸರ್. ಸೇವಾರ್ಥಿಗಳೊಂದು ಬೇರೆ ಮಾಡಿದ್ರೆ ನಮ್ಮ VIPಗಳಿಗೆ ಒಂದು ಬ್ಯಾಚ್ ಸೇವಾರ್ಥಿಗಳು ಮಾಡ್ತೀವಿ ಸರ್.
ನೀವು 1000 ಮಾಡ್ತಿರೋ 2000 ಮಾಡ್ತಿರೋ ಅದು ದೇವಸ್ಥಾನ ವ್ಯವಸ್ಥಾಪನಾ ಸಮಿತಿ ಮತ್ತೆ ನಿಮಗೆ ಸಂಬಂಧಪಟ್ಟಿದ್ದು. ಯಾರ್ಯಾರಿಗೆ ಪಾಸ್ ಕೊಡ್ಬೇಕು ಅಂತ ಹೇಳಿ ಒಂದು ಮಾನದಂಡ ಮಾಡ್ಕೊಳ್ಳಿ. ಈಗಷ್ಟೇ ಯಾರೋ ಡಿಸ್ಕ್ರಿಪ್ಷನ್ ಅಂತ ಇಟ್ಕೊಂಡ್ಬಿಡಿ, ಇಂಥವ್ರಿಗೆ ಕೊಡಬೇಕು ಅಥವಾ ಇಂಥವ್ರಿಗೆ ಇಷ್ಟು, ಒಬ್ಬರಿಗೆ 10, 15 ಈ ತರ ಏನೇ ಮಾನದಂಡ ಮಾಡ್ಕೊಂಡ್ರು ಇವಾಗಲೇ ನಿರ್ಧಾರ ಮಾಡಿ ಆ ಮಾನದಂಡ ಪ್ರಕಾರ ಮಾಡಿ. ಈಗ ಕೊನೆ ಗೊಂದಲ ಆಗೋ ತನಕ ಇದಂದ್ರೆ ಯಾರಿಗೆ ಇವ್ರಿಗೆ ಯಾಕೆ ಕೊಟ್ರಿ ಅವ್ರಿಗೆ ಯಾಕೆ ಕೊಟ್ರಿ ಅನ್ನೋದೊಂದು ಬರಬಾರ್ದು. ಅದು ನಿಮ್ಮ ಡಿಸ್ಕ್ರಿಪ್ಷನ್ ಅಲ್ಲೂ ಇರಬಾರ್ದು ಅಥವಾ ಸಮಿತಿ ಡಿಸ್ಕ್ರಿಪ್ಷನ್ ಅಲ್ಲೂ ಇರಬಾರ್ದು. ಎಲ್ಲ ಇದು ಒಂದು ಮಾನದಂಡ ಮಾಡ್ಕೊಳ್ಳಿ, ಸಮಿತಿ ಮುಂದೆ ಇಡಿ, ಒಂದು ಮೀಟಿಂಗ್ ರೀತಿ ಮಾಡಿ ಈ ಮಾನದಂಡ ಪ್ರಕಾರ ಎಲ್ಲ VIP passes ನಾವು ಹಂಚ್ತೀವಿ ಈಗ ಅಂತ. ನೀವು ಮಾನ್ಯ ಶಾಸಕರಿಗೆ ಎಷ್ಟು ಬೇಕು ಅಂತ ಶಾಸಕರಿಂದ ಎಷ್ಟು ತಗೊಳ್ಳಿ, ಬೇರೆಯವರಿಗೆ ಎಷ್ಟು ಬೇಕು ಅಂತ ತಗೊಳ್ಳಿ, DC ಆಫೀಸಿಗೆ ಎಷ್ಟು ಬೇಕು ಅಂತ ನಮ್ಗೇನ್ ಕೊಡ್ಲಿಲ್ಲ ಅಂದ್ರೂ ತೊಂದರೆ ಇಲ್ಲ. ಇಲ್ಲೇನ್ ಯಾರ್ಯಾರಿಗೆ ಏನಿದು ಬೇಕು ಅಲ್ಲಿ ಪ್ರಕಾರ ಮಾಡಿ. ಈ ಗೊಂದಲ ಮಾತ್ರ ಯಾವುದೇ ಕಾರಣಕ್ಕೂ ನಮ್ಮ ಹಂತ ತನಕ ಬರಬಾರ್ದು. ನೀವು ಬೇಕಾದ್ರೆ ಜಾಸ್ತಿ ಪಾಸ್ ಕೊಡಿ, I don't mind. ಜಾಸ್ತಿ ಇದು ಕೊಟ್ರೆ ಅವರಿಗೆ ಬರೋದಕ್ಕೆ ಜಾಸ್ತಿ ವ್ಯವಸ್ಥೆ ಮಾಡುವಂತ ಒಂದಿದು, ಮತ್ತೆ ಆ ಒಂದು ಸಮಯದಲ್ಲಿ ಅವರಿಗೆ ಜಾಸ್ತಿ ಒಂದು ಅವಕಾಶ ಮಾಡಿಕೊಡ್ಬೇಕಾಗ್ತದೆ ಅಷ್ಟೇ. ಸೊ ಒಂದು ಮ್ಯಾಕ್ಸಿಮಮ್ ಅಂತ ಫಿಕ್ಸ್ ಮಾಡ್ಕೊಳ್ಳಿ. ಅದು ಲಾಸ್ಟ್ ಇಯರ್ ನೀವು 700 ಮಾಡಿದ್ರೆ ಅಂದ್ರೆ ಅಷ್ಟಕ್ಕೇನೆ ಮಾಡ್ಕೊಳ್ಳಿ, ಇಲ್ಲ ಜಾಸ್ತಿ ಮಾಡ್ಬೇಕು ಅಂದ್ರೆ ಮಾಡಿ, ಬಟ್ ಮಾನದಂಡ ಸಮೇತ ಮಾಡಿ ಅಂತ.
12ನೇ ತಾರೀಕು ನಮ್ಮ ಸಾಮಾನ್ಯ ಸಭೆ ಇಟ್ಕೊಂಡಿದ್ದೇವೆ ನಾವು. ಅದರಲ್ಲಿ ವಿಶೇಷವಾಗಿ ಅಜೆಂಡಾ ಇರುವಂಥದ್ದು ಜಾತ್ರೆಯ ಸಿದ್ಧತೆಗಳ ಬಗ್ಗೆ ಮಾತ್ರ. ಆ ಸಭೆಯಲ್ಲಿ ನಾವೀಗ ಮಾನ್ಯ ಜಿಲ್ಲಾಧಿಕಾರಿ ಅಧ್ಯಕ್ಷರು ಹೇಳಿದ ರೀತಿ ಪಾಸ್ಗಳನ್ನು ವಿತರಿಸುವ ಬಗ್ಗೆ ಮತ್ತು ಎಷ್ಟು ಈ ವರ್ಷ, ಕಳೆದ ವರ್ಷ 700 ಮಾಡಿಸಿದ್ದು, ಈ ವರ್ಷ ಒಂದು ಹೆಚ್ಚು ಪ್ರತಿ ವರ್ಷದಿಂದ ವರ್ಷಕ್ಕೆ ಅದು ಹೆಚ್ಚಾಗ್ತಾ ಹೋಗ್ಬೇಕಾಗ್ತದೆ.
ಆ ಸಭೆಯಲ್ಲಿ ಇಟ್ಕೊಂಡು ಆ ಮಾನದಂಡ ಡಿಸೈಡ್ ಮಾಡಿ ಅದ್ರ ಪ್ರಕಾರ.
ಹೌದು ಆ ದಿವಸ ನಾವು ಡಿಸೈಡ್ ಮಾಡ್ತೀವಿ.
ಸರ್, ಈ ಸಮಸ್ಯೆ ಆಗಿದೆ ಕಳೆದ ಸಾರಿ. ಮತ್ತೆ ಗೊಂದಲ ಆಗ್ತದೆ. ಶಾಸಕರಿಗೆ ಗೊತ್ತುಂಟು, ಅವರಲ್ಲಿ ಕಳೆದ ಬಾರಿ ಕೂಡ ಇದ್ರು ಅನ್ಸುತ್ತೆ. ಈಗ ನಾನು ಒಂದು ಕಳೆದ ಬಾರಿ AC ಅವರಿಗೆ ಒಂದು ಸಲಹೆ ಕೊಟ್ಟಿದ್ದೇನೆ. ಏನಂತ ಹೇಳಿದ್ರೆ, ನೋಡಿ, ಹೋಗುವಾಗ ಕೆಲವರು ಹೇಳ್ಕೊಂಡು ಹೋಗ್ತಾರೆ, ಬರುವಾಗ ಅಲ್ಲಿ ಬಹಳಷ್ಟು ಜನ ಇರುವುದಿಲ್ಲ. ಈಗ 1000 ಜನ ಮಾಡಿದ್ರೆ 500 ಜನ ಹೋಗುವಾಗ ಹೇಳ್ಕೊಂಡು ಹೋದ್ರೆ, ಬರುವಾಗ 500 ಜನ ವಾಪಸ್ ಹೇಳ್ಕೊಂಡು ಬಂದ್ರೆ ಆಗ ಅಲ್ಲಿ ಗೊಂದಲ ಉಂಟಾಗುದಿಲ್ಲ. ಆ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡುದು.
ಹೇಳಿದ್ದು ಸರಿಯಾಗಿದ್ರು ನನ್ನ ಒಂದು ಸಲಹೆ ಏನಂದ್ರೆ, ಈಗ ಪಾಸುಗಳು 700 ಇದ್ದದ್ದು 1000 ಮಾಡಿ, ಪಾಸನ್ನು ಕೊಡುವಾಗ ಒಂದು ಮಾನದಂಡ ಹೇಗೆಂದ್ರೆ ರಥ ಎಳೆಯುವುದಕ್ಕೆ ಇಷ್ಟೇ ಜನಕ್ಕೆ ಅಂತ ನೀವು ಹೇಳಿ ಇದು ಮಾಡಬೇಕು. ಯಾಕಂದ್ರೆ ರಥ 500 ಜನಕ್ಕೊಮ್ಮೆ ಎಳೀಲಿಕ್ಕೆ ಆಗುದಿಲ್ಲ. ಈ ಗೊಂದಲಗಳು ಇರುವುದು ಹೇಗೆ, ಕಾಲು ತುಳಿತ ಆಗುದು ಅದರಲ್ಲೇ ಎಳ್ಕೊಂಡು ಎಳ್ಕೊಂಡು ಕಾಲು ಕಾಲಿಗೆ ಸಿಕ್ಕಿ ಅಥವಾ ಹೆಂಗಸರು ಮತ್ತು ಬಿದ್ದರೆ ಅಲ್ಲಿ ಯಾವುದು ಏನ್ ಮಾಡ್ಲಿಕ್ಕೆ ಆಗುದಿಲ್ಲ, ರಥವನ್ನು ನಿಲ್ಲಿಸಬೇಕಾಗ್ತದೆ, ಅದು ಕಂಟ್ರೋಲ್ ಆಗುದಿಲ್ಲ. ಆದ್ರಿಂದ ಪಾಸ್ ಎಲ್ರಿಗೂ ಬೇಕಾದ್ರೆ ಕೊಡ್ತೀವಿ, ಕೆಲವು ಪಾಸ್ ಬೇಕು ಅಂತಲೇ ಬರುವುದು ಹೊರತು ರಥ ಎಳಿಲಿಕ್ಕೆ ಬರುವವರಲ್ಲ. ಆದ್ರಿಂದ ಇಷ್ಟೇ ಜನ ಈ ಕಡೆಯಿಂದ ಹೋಗುವಾಗ ಇಷ್ಟು ಜನ, ಬರುವಾಗ ಇಷ್ಟು ಜನ ಅಂತಲೇ ಮಾಡ್ಕೊಳ್ಬೇಕು. ಇಲ್ಲಾಂದ್ರೆ ನಿಮ್ಮ ಯಾರು ನಮ್ಮ SI ಸಾಹೇಬ್ರಾಗ್ಲಿ ಯಾರಾದ್ರೂ ಏನು ಮಾಡ್ಲಿಕ್ಕೆ ಬರುವುದಿಲ್ಲ, ಕಂಟ್ರೋಲ್ ಆಗುದಿಲ್ಲ ಅದು.
ಅದು ಒಂದು ಮೆಥಡ್ ಇಷ್ಟು ಜನ ಅಂತ ಮಾಡಿ.
ಆದ್ರಿಂದ ಇಷ್ಟು ಜನ ಅಂತ ಮಾಡ್ಕೊಳ್ಳೋದು. ಈಗ 3 ಕಂಪಾರ್ಟ್ಮೆಂಟ್ ಟೈಪ್ ಇದೆ, 3 ಬೆತ್ತಗಳು ಇದೆ.
ಆಯ್ತು, ಪ್ರಕಾರನೇ ನೆಕ್ಸ್ಟ್
ಸರ್, ನಮ್ಮ ಕುಮಾರಸ್ವಾಮಿ ನದಿಯಿಂದ ದೇವಸ್ಥಾನವರೆಗೂ ಉರುಳು ಸೇವೆ ಮಾಡ್ತಾರೆ ಸರ್. ಅದಕ್ಕೆ ನಮ್ಮ ಸುಬ್ರಹ್ಮಣ್ಯ ಪೊಲೀಸ್ ಅಧಿಕಾರಿಗಳು ನಾವು ಅಲ್ಲಿ ಪೂರ ಸಭೆಯನ್ನು ಮಾಡ್ತೀವಿ ಸರ್.
ಆರ್ಡರ್ ಏನಿದೆ?
ಇದು
ಅದು ಆರ್ಡರ್ನಲ್ಲಿ ಏನಿದೆ ಅದ್ರ ಪ್ರಕಾರ ಎನ್ಶೂರ್ ಮಾಡಿ. It cannot be biased towards any particular community. ಇದ್ದರೆ then we cannot allow it. ಅದು ಎಲ್ಲರಿಗೂ.
ಸರ್, ಮೊದಲು ಅದು ಮಡೆ ಸ್ಥಾನ ಅಂತ ನಡೀತಾ ಇತ್ತು. ಆಗ ಒಂದಷ್ಟು ವಿವಾದಗಳಾಗಿತ್ತು. ಆಮೇಲೆ ಕೋರ್ಟ್ ತನಕ ಹೋಯಿತು. ಆಮೇಲೆ ಅದೆಲ್ಲ ಪರಿಹಾರ ಆಗಿ ಈಗ ಮಡೆ ಸ್ಥಾನ ಬಿಟ್ಟು ಎಡೆ ಸ್ಥಾನ ಅಂತ ಮಾಡಿದ್ದೇವೆ. ಅಂದ್ರೆ ಅದು ದೇವಸ್ಥಾನದ ಒಳಗಡೆ ಆಗುವಂಥದ್ದು. ಈಗ ನಾವು ಕೇಳ್ತಾ ಇರೋ ವಿಷಯ, ಕುಮಾರಧಾರ ನದಿಯಿಂದ ಬೀದಿಯಲ್ಲಿ ಇಲ್ಲಿ ತನಕ ಓಡಾಡ್ಕೊಂಡು ಬರ್ತಾರೆ, ಅದಕ್ಕೆ ಏನು ಸಮಸ್ಯೆಗಳಿಲ್ಲ, ಅದಕ್ಕೆ ಯಾವುದೇ ಕೋರ್ಟು ನ್ಯಾಯ ವಿವಾದಗಳೇನಿಲ್ಲ ಅದರಲ್ಲಿ. ಅದು ಮಾಮೂಲು ನಡೆಯುವಂಥದ್ದು.
ಎಲ್ಲಿ?
ಈಗ ಉರುಳು ಸೇವೆ ಅಂತ ಹೇಳಿದ್ರೆ ಕುಮಾರಧಾರ ನದಿಯಿಂದ ಇಲ್ಲಿ ದೇವಸ್ಥಾನದ ತನಕ 2 ಕಿಲೋಮೀಟರ್ ಬೀದಿಯಲ್ಲಿ ಉರುಳಾಡಿಕೊಂಡು ಬರ್ತಾರೆ ಜನ. ಅದು ಸೇವೆ, ಅದರಲ್ಲಿ ಯಾವುದೇ ವಿವಾದಗಳಿಲ್ಲ. ಅದು ಹಲವಾರು ವರ್ಷಗಳಿಂದ, ನೂರಾರು ವರ್ಷಗಳಿಂದ ನಡೀತಾ ಇದೆ, ಈಗಲೂ ನಡೀತಾ ಇದೆ. ಆಮೇಲೆ ಇನ್ನೊಂದು ಎಡೆ ಸ್ಥಾನ ಅಂತ ಇದೆ. ದೇವಸ್ಥಾನದ ಒಳಗಡೆ ಮುಂಚೆ ಆ ಬ್ರಾಹ್ಮಣರು ಊಟ ಮಾಡಿದ ಎಂಜಲ ಎಲೆ ಮೇಲೆ ಉರುಳಾಡುವಂತ ಸೇವೆ ಇತ್ತು. ಅದು ಆಮೇಲೆ ಅದರಲ್ಲಿ ವಿವಾದಗಳಾಗಿತ್ತು, ಕೋರ್ಟಿಗೆ ಹೋಯಿತು. ಆಮೇಲೆ ಅದು ಬಗೆಹರಿದೆ. ಈಗ ಆ ಮಡೆ ಸ್ಥಾನ ಅನ್ನುವಂಥದ್ದು ಬಿಟ್ಟು ಎಡೆ ಸ್ಥಾನ ಅಂತ ಮಾಡ್ತೇವೆ. ಹಸುಗಳು ಇಂದ ಎಲೆಗಳ ಮೇಲೆ ಓಡಾಡುವುದು ಅದು ಸಂಪ್ರದಾಯಬದ್ಧವಾಗಿದೆ, ಆಮೇಲೆ ಯಾವುದೇ ವಿವಾದಗಳಿಲ್ಲ ಅದರಲ್ಲಿ.
ಹೈಕೋರ್ಟ್ ಆರ್ಡರ್ನಲ್ಲಿ ಏನಿದೆ? ಇಲ್ಲ, ಅದರಲ್ಲಿ ಮೆನ್ಷನ್ ಮಾಡಿದ್ದು ಇದೆ, ಅದರ ಪ್ರಕಾರ ಮಾಡಿ. ಅದರಲ್ಲಿ ಏನಿದೆ?
ಕಳೆದ ವರ್ಷ ಕೂಡ ಯಾವುದೇ ಸಮಸ್ಯೆ ಇಲ್ಲದೆ ನಡೆದಿದೆ ಸರ್. ಕಳೆದ ವರ್ಷ ಕೂಡ.
ಕಳೆದ ವರ್ಷ ಅದು ಪ್ರಶ್ನೆ ಇಲ್ಲಪ್ಪ. ಹೈಕೋರ್ಟ್ ಆರ್ಡರ್ ಏನಿದೆ? ಹೈಕೋರ್ಟ್ ಆರ್ಡರ್ ಕಾಪಿ ಇದೆಯಾ?
ಆಮೇಲೆ ಯಾವುದೇ ನ್ಯಾಯಾಲಯದಲ್ಲಿ ಬಂದಿಲ್ಲ ವಿಚಾರಗಳು ಇಲ್ಲ, ಆಮೇಲೆ ಬಂದಿಲ್ಲ.
ಅವತ್ತು
ಲಕ್ಷ್ಮೀ ಈ ಮಡೆ ಸ್ಥಾನ ವಿವಾದ ಮೊದಲು ಬಂದಾಗ ಅದರ ನೇತೃತ್ವದಲ್ಲಿ ತುಂಬಾ ನಾನು ಹೋರಾಟ ಮಾಡಿದ್ದೆ. ಅವಾಗ ಒಂದು ಸಂಗತಿ ಏನಾಗಿತ್ತು ಅಂತ ಹೇಳಿದ್ರೆ, ಹೈಕೋರ್ಟ್ ಅವಾಗ ಸರ್ಕಾರ ಇದ್ದು, ಗೃಹ ಸಚಿವರು ಇದ್ದು, ಸರ್ಕಾರ ಒಂದು ಸಲಹೆ ಸುಪ್ರೀಂ ಕೋರ್ಟಿಗೆ ಕೊಟ್ಟದೇನು ಅಂತ ಹೇಳಿದ್ರೆ, ಪರ್ಯಾಯವಾಗಿ ಹಸುವಿನದ್ದು ಯಜನೆ ಹಸುವಿನ ಉಚ್ಚಿಷ್ಟದಲ್ಲಿ ಉರುಳಾಡುವುದು ಅಂತ ಆಗಿತ್ತು.
ಓದಿ.
ಅದು ಕೋರ್ಟ್ ಗಮನಕ್ಕೆ ಬಂದಿದೆ, ಅದು ಅದೇ ರೀತಿ ನಡ್ಕೊಂಡು ಬರ್ತಾರೆ.
ಓಕೆ.
The Shrine shall be open to all persons regardless of religion, caste, creed or genders. Been offered to the deity as an oblation shall be discontinued. The food that is offered to the deity after offering in the sanctuarism and Naivedyam shall be placed on flattened leaves in the outer yard of the temple over which those devotees shall be allowed to perform Made Made Snana. This food will not have been tasted or partially eaten by the members of any community. The respondents shall be neither encourage nor sponsor or permit any form of Pankti Bheda on the basis of religion, caste, creed or gender. The Made Made Snana shall be totally voluntary.
ಇದರಲ್ಲಿ ಅವರು ದೇವಸ್ಥಾನ ಒಳಗೆ ನೈವೇದ್ಯ ಏನು ಮಾಡ್ತಿರೋ ಅದನ್ನು ಎಲೆನಲ್ಲಿ ಹಾಕ್ಬೇಕೇನಿದೆ. ಯಾರು ಊಟ ಮಾಡಿದ್ದು ಅದು ಹಸು ಬಿಸಿ ಊಟ ಮಾಡಲಿಕ್ಕೆ ಏನು ಇಲ್ಲ. ದೇವರಿಗೆ ನೈವೇದ್ಯ ಮಾಡುವುದು ಏನು ಇದೆಯೋ ಅದನ್ನು ಮಾತ್ರ ಇಡಬೇಕು ಅಂಡ್ ಅದು ವಾಲಂಟರಿ ಆಗಿ ಮಾಡಬೇಕು. There should not be any violation. ಯಾರು cannot be taken lightly. It is against the constitution. ಯಾವುದೇ ಎಷ್ಟು ವರ್ಷ ಇದ್ರೆ it has to be changed and as per court order will follow it. ಈ ಪಂಕ್ತಿ ಭೇದ ಅಂದ್ರೆ ಏನು, ಬೇರೆ ಬೇರೆ ಕಡೆ ಇಟ್ಟು ಊಟ ಮಾಡಿಸೋದಲ್ಲ.
ಮೊದಲಿತ್ತು
ಈಗಿಲ್ವಾ? ನಾನು ಏನ್ ಹೇಳ್ತಾ ಇಲ್ಲ, ಅದು it cannot happen ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಮೊದಲು ಬ್ರಾಹ್ಮಣರು ಒಳಗೆ ಕೂತು ಅದರ ಅವರು ಊಟ ಮಾಡಿದ ನಂತರ ಹೊರಳಾಡುದು. ಈಗ ಆ ಭೇದ ಭಾವ ಹೋಗಿದೆ, ಜಾತ್ರೆಯಲ್ಲಿ ಇಲ್ಲ. ಬಾಕಿ ದಿವಸ ಬ್ರಾಹ್ಮಣರಿಗೆ ಬೇರೆ ಊಟ, ಬಾಕಿ ಇದ್ದವರಿಗೆ ಬೇರೆ ಊಟ ಅಂತ ವ್ಯವಸ್ಥೆ ಈಗಲೂ ಕೂಡ ಉಂಟು.
ಆ ನೈವೇದ್ಯ ಏನು ಇದು ಮಾಡ್ತಾರೋ ಅದನ್ನು ಮಾತ್ರ ಎನ್ಶೂರ್ that put up specific ಅದನ್ನು ಎನ್ಶೂರ್ ಮಾಡಿ. Whatever is the High Court order, we will follow it both in letter and spirit.
ನಮಗೆ ಧಾರ್ಮಿಕ ದತ್ತಿ ಇಲಾಖೆಯಿಂದ ನಮಗೆ ಒಬ್ಬರು ಆಗಮ ಪಂಡಿತರಂತ ಇರ್ತಾರೆ. ಅವರು ಪೂಜೆ ವಿಧಿ ವಿಧಾನಗಳು ಯಾವ ರೀತಿ ನಡಿಬೇಕು ಅಂತ ಅವರು ಸಲಹೆ ಕೊಡುವಂಥದ್ದು ನಮಗೆ. ಅವರು ಬರ್ತಾರೆ, ಆಗಮಿಸ್ತಾರೆ. ಅವರ ಸಲಹೆ ಪ್ರಕಾರ ನಾವು ಮಾಡುವಂಥದ್ದು.
ಅದು you have to verify that voluntariness cannot be convincing some people and coming from one particular community. Voluntary ಇದ್ರೆ it should be from all communities. ದೇವಸ್ಥಾನದ ಮೇಲೆ ನಂಬಿಕೆ ಇದ್ರೆ then it should be from all communities. Ensure that ಯಾರ್ಯಾರು ಮಾಡ್ತಾರೆ, ಯಾವ್ಯಾವ ಕಮ್ಯುನಿಟಿನಲ್ಲಿ ಅದು ಬಂದು ಪೇ ಮಾಡಿ ಇದು ಮಾಡ್ತಾರೆ. Follow that up. It cannot be in the name of voluntary, you cannot continue that practice in some other place.
ಒಂದು ಪ್ರೀವಿಯಸ್ಲಿ ಕೊಟ್ರೆ you can verify. List ಮೊದಲೇ ಕೊಡ್ಲಿಕ್ಕೆ ಹೇಳಿ ಯಾರು.
ಕೊಡ್ತಾರೆ ಫೋಟೋ ಇದನ್ನ ಏನ್ ಮಾಡ್ತಾರೆ ಅವರು ತಗೊಂಡು ಹೋಗ್ತಾರೆ ಸರ್, ಹೌದು. ಈ ಪಾಸಲ್ಲಿ ಕೊಡ್ತಾರಲ್ಲ ಸರ್, ಈ ರಥ ಎಳೆಯಕ್ಕೆ ಕೆಲವರು ಈ ಹಣ ಕೊಟ್ಟು ಅವರು ನೋಂದಣಿ ಮಾಡಿಸಿ ಅದಕ್ಕೆ ಪಾಸ್ ಆಗ್ತಾರೆ ಸರ್. ಆ ಪಾಸ್ ಏನ್ ಮಾಡ್ತಾರೆ, ಅವ್ರು ಬರೋಕೆ 5 ಜನ 6 ಜನ ಬರ್ತಾರೆ ಸರ್. ಪಾಸ್ ಇಬ್ಬರು ಮೂರು ಜನ ಕೊಟ್ಟಿರ್ತಾರೆ, ಅವ್ರ ಒಳಗೆ ಎಂಟ್ರಿ ತಗೋತಾರೆ ಸರ್. ಮತ್ತೆ ಅಂತಂದು ಇನ್ನೊಬ್ರು ಕೊಡ್ತಾರೆ ಸರ್. ಕಮಿಟಿ ಅವರು ಅದು ಇದು ಸರ್, ಆ ಥರ ಎಳೆದಾಗ್ತದೆ ಸರ್. ಲಾಸ್ಟ್ ಟೈಮ್ ಅದೇ ಥರ ಆಯ್ತು ಸರ್. ಅದರಿಂದ ಅಟ್ಲೀಸ್ಟ್ ಈ ಸಲ ಕೊಡೋರಿಗೆ ಅದೊಂದು ಒಂದು ಫೋಟೋ ಅಂಟಿಸ್ಬಿಟ್ಟು ಕೊಡ್ಲಿ ಸರ್. ಕೊಟ್ಟು ನಮ್ಗೆ ಹೇಳ್ಕೊಂಡ್ರೆ ಈಸಿ ಆಗುತ್ತೆ. ಆ ಥರ ಮಾಡಲಿ ಸರ್. ಅಷ್ಟು ಮಾಡ್ರೆ
ಅದನ್ನ ಪಂಚ್ ಮಾಡುವ ತರ ಮಾಡ್ತೀವಿ.
ಪಾಸ್ನಲ್ಲಿ ಫೋಟೋ ಇಟ್ಟು ಕೊಡಿ ಅಂತ. That is not complicated. ಅವ್ರ ಫೋಟೋ ತಗೊಳ್ಳಿ, ಫೋಟೋ ಇಟ್ಟು ಕೊಟ್ರೆ ಒಳ್ಳೇದು. ಅವ್ರು ಏನ್ ಹೇಳ್ತಾರೆ, ಒಬ್ಬರು ಹೋಗಿ ಆಚೆ ಬಂದ ಮೇಲೆ ಪದೇ ಪದೇ ಕೊಟ್ಟು ಬರ್ತಾರೆ, ಜಾಸ್ತಿ ಜನ ಆಗ್ತಾರೆ ಎಂದು. ಫೋಟೋ ಇಟ್ಟು ಎಲ್ಲ ಕಡೆ ಕೊಡ್ತಾರೆ. ಅದೇನು ವಿದಿನ್ 3 ಅವರ್ಸ್ ನಲ್ಲಿ ಫೋಟೋ ಕೊಟ್ರೆ ಯಾರ್ಯಾರು ಕೊಡ್ತಾರೆ ಲಿಸ್ಟ್.
ನೀವು ರಥ ಎಳೆಯಕ್ಕೆ 700 ಜನ ಕೊಡ್ತೀನಿ ಅಂತ ಹೇಳಿದ್ರ, ಮತ್ತೆ 700 ಜನ ನೀವು ಮಾರಾಟ ಸಿಗ್ತಾರೆ.
ಲಾಸ್ಟ್ ಟೈಮ್ 3000 ಜನ ಹೇಳಿದ್ದಾರೆ ಅಂತ ಹೇಳ್ತಾ ಇದ್ರು. ಸೊ ಹೇಗೆ ಹಂಗಾಗುತ್ತೆ? ನೀವು 700 ಜನಕ್ಕೆ ಪಾಸ್ ಕೊಟ್ರೆ,
ಅದು ನೀವು ಈಗ ಲಾಸ್ಟ್ ಟೈಮು ಜನ ಮನೆಗೆ ಜಾಸ್ತಿ ಆಗ್ತಾರೆ. ಸೊ ನೀವು ಪಾಸ್ ಅಂಟಿಸ್ಬಿಡಿ, ಆ ಫೋಟೋ ಅಂಟಿಸ್ಬಿಡಿ.
ಪಾಸ್ ಫೋಟೋ ಹಾಕಿ ಕೊಟ್ಬಿಟ್ರೆ ಬರುವಾಗ ಪಂಚ್ ಮಾಡಿ ಕಳ್ಸೋದಕ್ಕೆ ಚೆಕ್ ಮಾಡ್ಲಿಕ್ಕೆ
ನಮ್ಮ ಕೆಲಸ ಮಾಡ್ಕೊಂಡು ಆಗುತ್ತೆ, ನಾವು ಹೋಗಿ ಎಳೆಯಕ್ಕಾಗಲ್ಲ, ಏನಿಲ್ಲ,
ಸರ್, ಸೇವಾರ್ಥಿಗಳಿಗೆ ಮಾತ್ರ ರಥ ಎಳೆಯಕ್ಕೆ ಬಿಡಬೇಕು. ಬೇರೆ ಯಾರೇ VIPಗಳಾಗಲಿ ಯಾರಿಗೆ ರಥ ಎಳೆಯಕ್ಕೆ ಬಿಡಬಾರ್ದು. ಹಾಗಿದ್ರೆ ಎಲ್ಲವೂ ಸುಗಮವಾಗಿ ಸಾಗ್ತದೆ. ಮತ್ತೆ ಅದು ಯಾಕಂದ್ರೆ ಅದೊಂದು ಭಾವನೆಗಳ ಮೇಲೆ ಇರ್ತಕ್ಕಂಥದ್ದು ಹಾಗೆ.
ಆಯ್ತು. ನೀವು ಸೇವಾರ್ಥಿಗಳು ಯಾರಿಗೂ ಫೋಟೋ ಹಾಕೊಡ್ಬೇಕು ನಮ್ಗೆ, ಅವ್ರು ಯಾರು ಹೋಗ್ತಾರೆ.
ಯಾವ ಸೇವಾರ್ಥಿಗಳು ಅಂತ ಹೇಳಿದ್ರೆ ರಥ ಸೇವೆ ಮಾಡಲಿಕ್ಕೆ ಒಂದು 25,000 ರೂಪಾಯಿ ರಶೀದಿ ಮಾಡಿ ಸೇವೆ ಮಾಡಿಸ್ತಾರೆ. ಅದು ಎಲ್ಲ ಬ್ರಹ್ಮರಥ ಆಗೋ ಎರಡು ಎಷ್ಟು 100 ಜನ ಮಾಡಿದ್ರು ಪ್ರತಿ ವರ್ಷ 100ರಿಂದ 125 ಸೇವೆಗಳಿರ್ತದೆ. ಅವರು ಬೇರೆ ಬೇರೆ ಊರುಗಳಿಂದ ಬಂದಿರ್ತಾರೆ, ಸ್ಥಳೀಯರು ಇರ್ತಾರೆ, ಅವರ ಫ್ಯಾಮಿಲಿ ಎಲ್ಲ ಬಂದಿರ್ತಾರೆ. ನಾವು ಲಾಸ್ಟ್ ಇಯರ್ ಒಂದು ಸೇವೆಗೆ 2 ಪಾಸ್ ಎಲ್ಲ ಮಾಡಿದ್ದೇವೆ, ಇಬ್ಬರಿಗೆ ಇಬ್ಬರು ಎಲ್ಲ ಮಾಡಿದ್ದೇವೆ. ಸೊ ಅವರು ಒಂದೊಂದು ಸರ್ತಿ ಫ್ಯಾಮಿಲಿ ಜಾಸ್ತಿ ಬಂದಿರ್ತಾರೆ, 5 ಜನ ಬಂದಿರ್ತಾರೆ. ಎಲ್ರಿಗೂ ಬ್ರಹ್ಮರಥ ಅಂತ ಹೇಳಿದ್ರೆ ಸೇವೆ 25,000 ದುಡ್ಡು ಕಟ್ಟಿರ್ತಾರೆ, ಅವರಿಗೊಂದು ಎಳಿಬೇಕು ಅಂತ ಹೇಳುವಂತ ಒಂದು ಭಾವನೆಗಳು ಇರ್ತದೆ. ಅದನ್ನು ನಾವು ಎಲ್ಲರಿಗೂ ಆಗುದಿಲ್ಲ ಒಂದೊಂದು ಸರ್ತಿ. ಆ ಟೈಮಲ್ಲಿ ಸಂದರ್ಭ ನೋಡಿಕೊಂಡು ನಾವು ಅದನ್ನು ಒಂದೊಂದು ಸರ್ತಿ ಕೊಡ್ಬೇಕಾಗುತ್ತೆ ಸರ್. ಹಾಗೆ
ಯಾಕಂದ್ರೆ ಲಿಮಿಟ್ ದೆಮ್. ಅದಕ್ಕೆ ಈಗ ನಾವು 4 ಜನ
ಅಲ್ಲ, 2 ಇದ್ದವರು ಬೇಕಾದ್ರೆ 3 ಮಾಡುವ ಈ ವರ್ಷ.
ಅಲ್ಲ, ಈಗ DC sir ಹೇಳಿದ್ರು 600 700 ಜನ ಮಾಡಿ ನಮ್ಮ ಸಮಸ್ಯೆ ಇಲ್ಲ, ಬಟ್ ಈ ಕೊಡೋಕೆ ಕೊಡ್ಬೋದು
ಎಷ್ಟು ಜನ ಎಂದು ಒಂದು ಲಿಸ್ಟ್ ಕೊಟ್ರೆ ಅದು ಅವರು
ಅದು ನಾವು ಸೇವೆ ಇಷ್ಟು ಲಾಸ್ಟ್ ಡೇ ತನಕ ಸಹ ನಾವು ತಗೊಳ್ತಾ ಇರ್ತೇವೆ ಸರ್. ಲಾಸ್ಟ್ ಡೇ ತನಕ ಗೊತ್ತಾಗಲ್ಲ. 100 ಲಾಸ್ಟ್ ಇಯರ್ ಎಷ್ಟಿತ್ತು ಸರ್? ಲಾಸ್ಟ್ ಇಯರ್ 125, 125 ಅಂತ ಹೇಳಿದ್ರೆ 250ರಿಂದ 300 ಪಾಸ್
ಸರ್. ಈಗ 700 ಜನ ಮೇಲೆ ಲಾಸ್ಟ್ ಟೈಮ್.
ಇಲ್ಲ, ನೀವು 2 ಅವರ್ಸ್ ಕೊಟ್ರೆ ಅದು ಫೋಟೋ ಎಲ್ಲ ಮಾಡಿಸ್ಕೊಡ್ತಾರೆ. ನಾವು ಬಂದೋಬಸ್ತ್ ಎಲ್ಲ ಹಂಗೆ ಮಾಡ್ಬೋದು. ನೀವು 2 ಅವರ್ಸ್ ಮೊದಲೇ ಫೋಟೋ ಕೊಟ್ರೆ ನೀವು ಮಾಡ್ಕೊಡ್ಬೋದು.
ಆ ವ್ಯವಸ್ಥೆಗಳು ಇಲ್ಲಿ ಇಲ್ಲ.
ಮಾಡಿ ಮಾಡಿ ಆಗ ಒಳಗೆ ಹೋಗುದು ಕಡಿಮೆ ಆಗ್ತದೆ.
ಈಗ ಏನು ಈಗ ಸಂಪ್ರದಾಯದ ಇದು ಮಾಡ್ತಾ ಅದನ್ನೇ ಕಂಟಿನ್ಯೂ ಮಾಡುವ ಅದನ್ನ ನಾವು ಇದು ಚೇಂಜಸ್.
ರಥ ಎಳಿಬೇಕು ಅಂತ ಹೇಳಿ ಸೇರಿದಂತ ಲಕ್ಷ ಜನ ಕೂಡ ಹೇಳ್ತಿರ್ತಾರೆ, ಅದು ದುಡ್ಡು ಕೊಟ್ಟವರಿಗೆ ಮಾತ್ರ ಕೊಡುದು ಅಂತ ಇರುದಿಲ್ಲ. ಆದ್ರೆ ನಾವು ಮೈನ್ ಆಗಬೇಕಾದ್ದು ಅಲ್ಲಿ ಸಮಸ್ಯೆ ನೂಕು ನುಗ್ಗಲಾಗ್ತದೆ ತಪ್ಪಿಸಲಿಕ್ಕೋಸ್ಕರ ನಾವು ಈ ಪಾಸ್ ವ್ಯವಸ್ಥೆ ಮಾಡಿಕೊಡ್ತೇವೆ.
ಅಲ್ಲ, ಏನು ಸಂಪ್ರದಾಯ ಅದನ್ನೇ ಮಾಡ್ಕೊ ಹೋಗುವ ಅಧ್ಯಕ್ಷರೇ, ಪುನಃ ಅದನ್ನ ಚೇಂಜಸ್ ಮಾಡೋದು ಬೇಡ. ಏನು ಸಂಪ್ರದಾಯ ಅದನ್ನೇ ಮಾಡ್ಕೊ ಹೋಗುವ.
ಕಳೆದ ವರ್ಷ ಹೇಗೆ ಮಾಡಿದೆವು ಸರ್? ಕಳೆದ ವರ್ಷ ಸಬ್ ಇನ್ಸ್ಪೆಕ್ಟರ್ ಕಳೆದ ವರ್ಷ ಏನು ಸಮಸ್ಯೆ ಆಗಿಲ್ಲ, ಆಗಿದೆ.
ID card ಕೊಡೋದು ಯಾವುದು ಸಂಪ್ರದಾಯ ಇಲ್ರಿ. ID card ನಲ್ಲಿ ಫೋಟೋ ಹಾಕೋದು ಸಂಪ್ರದಾಯ ಇಲ್ಲ. ಎಲ್ಲಿ ಇದೆ ಸಂಪ್ರದಾಯ?
ಸರ್, ಅದೆಂತ ಹೇಳಿದ್ರೆ ನಮಗೆ ಕಷ್ಟ ಆಗ್ತದೆ ಅಂತ ಹೇಳಿದ್ರು.
ನಮಗೆ ಪೊಲೀಸಿಗೆ ಕಷ್ಟ ಆಗ್ತಾ ಇದೆ ಹೇಳ್ತಾ ಇದೀವಿ. ಈಗ ಏನೋ ಕಾಲ್ತುಳಿತ ಆಗಿದ್ರೆ ನೀವು ಜವಾಬ್ದಾರಿ ತಗೋತೀರಾ? ಪೊಲೀಸರಿಗೆ ಹೇಳ್ತಾರ? ಅದಕ್ಕೆ ಅವರು ಸಲಹೆ ಕೊಡ್ತಾ ಇದ್ದಾರೆ, ಅದ್ರ ಪ್ರಕಾರ ಮಾಡಕ್ ಹೇಳಿ.
ಇಲ್ಲ, ಲಾಸ್ಟ್ ಇಯರ್ ಯಾವುದೇ ಸಮಸ್ಯೆಗಳಾಗಿಲ್ಲ ಸರ್. ಈ ವರ್ಷ ಕೂಡ ದೇವರ ಮೇಲೆ ನಂಬಿಕೆ ಇಟ್ಟು ಮಾಡೋದು ಹಾಗೆ
ಅರೆ, ನೀವೇ ಹೇಳ್ತಾ ಇದ್ರಿ ಪ್ರತಿ ವರ್ಷ ಜಾಸ್ತಿ ಆಗ್ತಾ ಇದೆ ಎಂದು. ಈ ವರ್ಷ ಇನ್ನೂ ಜಾಸ್ತಿ ಆಗಿದ್ರೆ ಏನ್ ಮಾಡ್ತೀರಿ?
ಸಮಸ್ಯೆ ಆಗಿಲ್ಲ ಅಂತ ಹೇಳಿ, ಸಮಸ್ಯೆ ಆಗಿಲ್ಲ ಲಾಸ್ಟ್ ಇಯರ್ ಆಗಿಲ್ಲ.
ಅಂದ್ರೆ we have to be conscious.
ಈಗ ಕಾಲ್ತುಳಿತ ಆಗಲಿ ನೂಕು ನುಗ್ಗಲ ಆ ಥರ ಆಗಿಲ್ಲ, ಯಶಸ್ವಿಯಾಗಿ ನಿರ್ವಹಣೆ ಆಗಿದೆ ಅಂತ ನಾನು ಭಾವಿಸ್ತೇನೆ. ಈ ವರ್ಷ ಕೂಡ ಹಾಗೆ ಆಗುತ್ತೆ.
ಈಗ ಅವರೊಂದು ಸಜೆಷನ್ ಕೊಟ್ಟಿದ್ದಾರೆ, ಕನ್ಸಿಡರ್ ಮಾಡಿ ಫೋಟೋ ಸಮೇತ ಇದನ್ನು ಕೊಡ್ಬೋದು ಅಂತ. ಈಗ ಒಂದೇ ಒಂದು ಪಾಸ್ ಇಟ್ಕೊಂಡು ಐದೈದು ಜನ ಐದೈದು ಸರಿ ಹೋಗೋದಕ್ಕೆ ಆಗೋದಿಲ್ಲ. ಇಲ್ಲ ಒಂದ್ಸರಿ ಪಾಸ್ ಕೊಟ್ಟು ಒಳಗಡೆ ಹೋದ್ಮೇಲೆ ಆ ಪಾಸ್ ನೀವು ತಗೊಳಕ್ ಏನಾದ್ರು ಮಾಡೋದಕ್ಕಾಗುತ್ತಾ ನೋಡಿ. ಫೋಟೋ ಕೇಳಿದ್ದಾರೆ, 700 ಜನದ್ದು ಫೋಟೋ ತಗೊಳ್ಳೋದು ಅಂತದೇನು ಇದಲ್ಲ, ಕನ್ಸಿಡರ್ ಮಾಡಿ ತಿಳಿಸಿ.
ಅಲ್ಲ ಸರ್, ಒಂದೇ ನಿಮಿಷ. ಈಗ ಪೊಲೀಸ್ ನಾವು ನೋಡಿ, ಈಗ ಅವರ ಒಂದು ಸಲಹೆ ಕೊಟ್ಟರು ನೋಡಿ, ಆ ಒಂದು ಬೆಟ್ಟ ಎಷ್ಟು ಉದ್ದ ಇದೆ, ಅದಕ್ಕೆ ಎಷ್ಟು ಜನ ನಿಲ್ಬೋದು ಅಂತ, ಅದನ್ನು ನೀವು ಅಷ್ಟೇ ಜನಕ್ಕೆ ಒಂದು ಬಿಡುವಂತ ವ್ಯವಸ್ಥೆ ಮಾಡಿ, ಎಲ್ಲ ಕರೆಕ್ಟ್ ಆಗ್ತದೆ.
ಮೀಟಿಂಗ್ ನಲ್ಲಿ ಡಿಸೈಡ್ ಮಾಡಿ.
ಅಲ್ಲ ಅಲ್ಲ ಸರ್, ಅದು ನೀವು ಮಾಡ್ಬೇಕಂತ. ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ರಾಜಕೀಯದವರು ಇನ್ಫ್ಲುಯೆನ್ಸ್ ಎಲ್ಲ ಬರ್ತದೆ.
ಇಲ್ಲ ಇಲ್ಲ, ಒಂದ್ ನಿಮಿಷ, ಅದು ಪೊಲೀಸ್ ಮಾಡುವಂತದ್ದು ಇದಲ್ಲ, ಕೇಳಿ, ಅದೆಲ್ಲ ಸಮಿತಿಯಲ್ಲಿ ನಿರ್ಧಾರ ಮಾಡಿ, ನಾವು ಎಲ್ಲದನ್ನು ನಿರ್ಧಾರ ಮಾಡೋದಕ್ಕಾಗಲ್ಲ.
ಆಗ ನಿಮಗೆ ಆದ್ರೆ ಬರ್ತಾರೆ. ಅಲ್ಲ, ಪೊಲೀಸ್ ಮಾಡಿ ಇಲ್ಲಿ
ಒಂದ್ ನಿಮಿಷ ಕೇಳಿ, ಇದರಲ್ಲಿ ತೀರಾ ಜಾಸ್ತಿ ಜನ ಆದ್ರೆ ಸ್ವಲ್ಪ ಹೊತ್ತು ಸ್ವಲ್ಪ ಜನ ಬಿಟ್ಟು ಇನ್ನೊಂದ್ ಸ್ವಲ್ಪ ಹೊತ್ತು ಇನ್ನೊಂದ್ ಜನ ಬಿಡೋದಕ್ಕೆ ಅವಕಾಶ ಇದೆಯಾ? ಅಲ್ಲಿ ನಾವು ಆಗ್ಲೇ ಡಿಸ್ಕಸ್ ಮಾಡಿದ್ದೀವಿ ನೋಡಿ.
ಅದನ್ನೇ ಮಾಡಿ, ಅದು ಬೆಸ್ಟ್. ಅದು
ಇಲ್ಲ
ಆಯ್ತು, ಅದನ್ನೇ ನೀವು ನೋಡ್ತೀವಿ. ಯಾಕಂದ್ರೆ ಎಲ್ಲ ನಾವೇ ನಿರ್ಧಾರ ಮಾಡಿದ್ರೆ ಮತ್ತೆ ಸಮಿತಿ ಇರೋದೇನಕ್ಕೆ, ನೀವುಗಳೆಲ್ಲ ಇರೋದೇನಕ್ಕೆ, ಆ ತರ ಇರತ್ತೆ.
ನನ್ನೊಂದು ಅಭಿಪ್ರಾಯ ಇದು.
ನಾವು ಆಯ್ತು,
ನಾನು ತುಂಬಾ ವರ್ಷ ಇಲ್ಲಿ ನೋಡಿದ್ದೇನೆ, ಆದ್ರೆ ಪೊಲೀಸ್ ಇಲಾಖೆಯವರು ಬಗ್ಗಿದಷ್ಟು ಬೇರೆ ಯಾರಿಗೂ ಬಗ್ಗುದಿಲ್ಲ. ಆ ತರದ ವ್ಯವಸ್ಥೆ ಉಂಟು ನಮ್ಮಲ್ಲಿ.
ಸರ್, ಎಲ್ಲಾದ್ರೂ ಇನ್ನೊಂದು ಮಾಡ್ಬೋದು ಸರ್.
ಉರುಳು ಸೇವೆ, ಬೀದಿಯಲ್ಲಿ ಉರುಳು ಸೇವೆ ಮಾಡ್ಲಿಕ್ಕೆ ಆಕ್ಚುಲಿ ಈಗ ಲಾಸ್ಟ್ ಮೂಮೆಂಟ್ ನಾವು ಅದು ಡಾಂಬರಿಂಗ್ ಮಾಡಿದ್ರೆ ಅದು ಉರುಳುವವರಿಗೆ ಮೈಯೆಲ್ಲ ಇದು ಚುಚ್ತಾ ಇರ್ತದೆ. ಸ್ವಲ್ಪ ಬೇಗ ಆಗುವಷ್ಟು ಬೇಗ ಮಾಡ್ಬೋದು ಸರ್. ಅದು ಈಗ ನಾನು 14ನೇ ತಾರೀಕು ಕೊಬ್ಬರಿಗೆ ತಕ್ಷಣ ಉರುಳು ಸೇವೆ ಸ್ಟಾರ್ಟ್ ಆಗ್ತದೆ. ಸೊ ಸ್ವಲ್ಪ ಬೇಗ ಆಗ್ಬೇಕು ಅಂತ ನನಗೆ. ಆರ್ಚ್ ಹತ್ರ ಎಲ್ಲ ರೋಡ್ ಹೋಗಿದೆ.
ಹೇಳಿ ಸರ್.
ಈಗ 10ಗೆ ಪ್ಲಾಂಟ್ ಎಲ್ಲ ನಮ್ದು ಈಗ ಮಳೆಯಿಂದ ಸ್ಟಾರ್ಟ್ ಮಾಡಿ 10ಗೆ ಸ್ಟಾರ್ಟ್ ಮಾಡ್ತೇವೆ ಸರ್. ಫಸ್ಟ್ ಅದನ್ನೇ ಮಾಡಿಸ್ಬಿಡ್ತೇವೆ ಸರ್. ಮಾಡಿಸ್ತಾರೆ.
ಅಥವಾ ಆ ಥರ ಏನಾದ್ರು ಬೇಕಾ ದೇವಸ್ಥಾನ ಇದ್ರಿಂದ?
ಬ್ಯಾರಿಕೇಡ್ಸ್ ಅಂದ್ರೆ ಸರ್, ಲಾಸ್ಟ್ ಇಯರ್ ಬ್ಯಾರಿಕೇಡ್ಸ್ ಇರ್ಬೇಕು ಸರ್. ಮತ್ತೆ ಲಾಸ್ಟ್ ಇಯರ್ 98 ಕ್ಯಾಮ್ರಾ ಹಾಕಿದ್ರು ಸರ್, ಅದು ಸಾಕಾಗಲ್ಲ ಸರ್. ಅಟ್ಲೀಸ್ಟ್ ಈ ಸತಿ ಒಂದು 60-70 ಕ್ಯಾಮ್ರಾ ಜಾಸ್ತಿ ಮಾಡ್ಕೋಬೇಕು sir. Yes sir, yes sir.
ಏನು double time sir, ನಮಗೆ ಫಸ್ಟು 120 ಹೋಮ್ ಗಾರ್ಡ್ಸ್ನ ಪ್ರೊವೈಡ್ ಮಾಡ್ತಾರೆ ಸರ್. ಈಗ ಉರುಳು ಸೇವೆ ಸ್ಟಾರ್ಟ್ ಆಗುತ್ತೆ ಸರ್. ಉರುಳು ಸೇವೆಗೆ 30 ಜನನ ಪ್ರೊವೈಡ್ ಮಾಡ್ತಾರೆ ಸರ್. ಈ ಇಯರ್ 30 ಜನ ಮತ್ತೆ ಚಂಪಾಷಷ್ಠಿಗೆ 25 ಮತ್ತು 26ಕ್ಕೆ ಸರ್ 130 ಹೋಮ್ ಗಾರ್ಡ್ಸ್ನ ಕೊಡಲೇಬೇಕು ಸರ್.
ಸೊ ನೀವು ನಿಮಗೆ ಬ್ಯಾರಿಕೇಡ್ ಆಗಲಿ ಅಥವಾ ಏನೇ ಸಾಧನಗಳಿದಾಗ್ಲಿ, ಹೋಮ್ ಗಾರ್ಡ್ಸ್ ಎಷ್ಟು ಜನ ಬೇಕು, ಪೊಲೀಸ್ ಎಷ್ಟು ಜನ ಬೇಕು ಅಂತ ಹೇಳ್ಬಿಟ್ಟು ಒಂದು ಅಫಿಷಿಯಲ್ ಆಗಿ ನೀವು ಇಯೋಗೆ ಒಂದು ಲೆಟರ್ ಕೊಡಿ.
Yes sir.
ನೀವು ಎಷ್ಟು ಜನ ಅಥವಾ ಏನ್ ಬೇಕು ಅಂತ ಹೇಳ್ತೀವಿ ಅಷ್ಟನ್ನು ನಾವು ಪ್ರೊವೈಡ್ ಮಾಡ್ತೀವಿ.
Yes sir.
ಯಾಕಂದ್ರೆ ಅದು ನೀವು ಕೇಳಿದ್ದೊಂದು ನಾವು ಕೊಡೋದೊಂದು ಇದೆ ಅಂತ ಹೇಳಿದ್ರೆ ನಾಳೆ ಏನಾದ್ರು ಇದು ಮಾಡಿದ್ರೆ ಇಬ್ರು ಜವಾಬ್ದಾರರಾಗ್ತೀವಿ.
Yes sir.
ನೀವು ಅವ್ರು ಎಷ್ಟೆಷ್ಟು ಬ್ಯಾರಿಕೇಡ್ ಮತ್ತೆ ಇದೆಲ್ಲ ಹೇಗೂ ಬೇಕಾಗ್ತದೆ. ಇವಾಗ ಇದೆಲ್ಲ ಜಾತ್ರೆ ಮತ್ತೆ ನಮ್ದು ಹಬ್ಬ ಹರಿದಿನಗಳು ಇದಾಗುತ್ತೆ. ಸೊ it's temple ಹಾಕ್ತೀವಿ ಒಂದು ಏನ್ ಒಂದು ಅವಶ್ಯಕತೆ ಇದೆ ಇದು ತಗೊಳ್ಳಿ. CCTV
CCTV sir ಒಂದು 90 ಕೊಡಿ ಸರ್. ಲಾಸ್ಟ್ ಟೈಮ್ 150 ಬೇಕು ಸರ್. ಪಾರ್ಕಿಂಗ್ ಮತ್ತು ಸ್ನಾನಘಟ್ಟ ಇದೆ, ಒಂದು ನಾಲ್ಕು ನಾಲ್ಕು ಕ್ಯಾಮ್ರಾ ಆಗ್ತದೆ ಸರ್, ಸಾಕಾಗಲ್ಲ ಸರ್.
ಈಗ ಇನ್ನೊಂದು ಅಧ್ಯಕ್ಷರಿಗೆ ತಾವು ಮೇಡಮ್ ತಮ್ಗೆ ಇದನ್ನು ಕೂಡ ನಮಗೆ ಭಕ್ತಾದಿಗಳು ಬೇರೆ ಬೇರೆ ಕಡೆಯಿಂದ ಬರ್ತಾರೆ. ನಾವು ಲಿಂಗಾವದಲ್ಲ ಕೇರಳದಿಂದನೂ ಬರ್ತಾರೆ, ಈ ಕಡೆ ಹಾಸನ ಕಡೆಯಿಂದನೂ ಬರ್ತಾರೆ, ಚಿಕ್ಕಮಗಳೂರು ಕಡೆಯಿಂದ ಬರ್ತಾರೆ, ಮತ್ತೆ ನಮ್ಮ ಕೂರ್ಗ್ ಕಡೆಯಿಂದನೂ ಬರ್ತಾರೆ.
ಈ ಕಡೆ ಪಾರ್ಕಿಂಗ್ ಇದೆ.
ದೇವಸ್ಥಾನದ ನಂತರನೂ ಕೂಡ ಮೇಜರ್ ಮೇಜರ್ ಜಂಕ್ಷನ್ ಅಲ್ಲಿ ನೀವು CCTV camera ಹಾಕ್ಸ್ಬೇಕಾಗ್ತದೆ. ಯಾಕಂದ್ರೆ ಭಕ್ತಾದಿಗಳದ್ದೇ ಈಗ ಬಹಳಷ್ಟು ಸರಿ ನಮಗೆ ಕಂಪ್ಲೇಂಟ್ ಇರೋದು ಪಿಕ್ ಪಾಕೆಟ್ ಆಗಿರುವಂತದ್ದು ಈ ಇದೆಲ್ಲ. ಅಲ್ಲೆಲ್ಲ ನಾವು CCTVನೇ ಇಲ್ಲ ಅಂದ್ರೆ ಭಕ್ತಾದಿಗಳದ್ದು ಒಂದು ಇದನ್ನು ಮಾಡೋದಕ್ಕಾಗೋದಿಲ್ಲ. ಸೊ ಅದಕ್ಕೆ ಒಂದು ಪ್ರಪೋಸಲ್ ಕಳಿಸಿ ಅಂತ ನಾನು ಹೇಳಿದ್ದೆ ನಮ್ಗೆ ಇದು ಮಾಡೋದಕ್ಕೆ ಹೋಗಿದೆ ಅದು.
ಸರ್, CC camera ಈಗ ದೇವಸ್ಥಾನದ ಒಳಗಡೆಯಿಂದ ಕುಮಾರಧಾರ ತನಕ ಕೂಡ ಪೊಲೀಸ್ ಇಲಾಖೆಯ ನಿರ್ದೇಶನದ ಮೇರೆಗೆ ನಾವು ಈಗಾಗಲೇ ಅಳವಡಿಸಿದ್ದೇವೆ, ರೆಗ್ಯುಲರ್ ಆಗಿ ಇದೆ. ಆದ್ರೆ ಜಾತ್ರೆ ಸಂದರ್ಭದಲ್ಲಿ ವಿಶೇಷವಾಗಿ ಬಾಡಿಗೆ ಕೊಟ್ಟು ಕೂಡ ನಾವು ಟೆಂಪರರಿಯಾಗಿ ಅಳವಡಿಸ್ತೇವೆ ಸರ್.
ಸ್ವಲ್ಪ CCTV ಕಡೆ ಒತ್ತು ಕೊಡಿ. ಎಷ್ಟು ಬೇಕು ಅಂತ ನಮಗೆ ಇವಾಗಲೇ ಕೊಟ್ರೆ ನಾವು ತಕ್ಷಣ ಒಂದು ಇದನ್ನ ಮಾಡಿಸಿ ಸಮಿತಿಯಲ್ಲಿ ಅವರು ನಿರ್ಧಾರ ಪಡಿಸಿ ಇದನ್ನು ಕೊಡ್ತಾರೆ. ಒಟ್ಟಿನಲ್ಲಿ ಯಾವುದೇ ಕಾರಣಕ್ಕೂ ಎನಿ ಕೈಂಡ್ ಆಫ್ ಇದರಲ್ಲಿ ಆಗ್ಬಾರ್ದು. ಜಾತ್ರೆ ಟೈಮ್ ಅಷ್ಟೇ ಅಲ್ಲ, ಇವಾಗ ನಾವು ಮಾಡಿದ್ದು ಇನ್ನೂ ಮುಂದೆ ಬರುವಂತ ಇದಕ್ಕೂ ಬೇಕಾಗ್ತದೆ. ಆ ತರ ಒಂದು ಸ್ಪಾಟ್ ನ ಐಡೆಂಟಿಫೈ ಮಾಡ್ಬಿಟ್ಟು ಹೇಳಿ ಅದು ಎಷ್ಟು ಇದರಲ್ಲಿ ಎಲ್ಲೆಲ್ಲಿ ನಮ್ಗೆ ಜನ ಜಾಸ್ತಿ ಬರ್ತಾರೆ ಅಲ್ಲೆಲ್ಲ ನಾವು ತಗೊಂತೀವಿ.
ಎಸ್ ಸರ್, ಆಯ್ತು.
ಅದೇ CC camera ಹಾಕ್ತೇನೆ. ಏನಂತ ಹೇಳಿದ್ರೆ CC camera ಎಲ್ಲ ಇದೆ, ಅದು ಹಾಳಾದ್ರೆ ಇಲ್ಲಿ ರಿಪೇರಿ ಮಾಡ್ಲಿಕ್ಕೆ ಬಹಳ ದಿನ ತಗೊಳ್ತಾರೆ. ಅಂದ್ರೆ ಇಲ್ಲಿ ಟೆಕ್ನಿಷಿಯನ್ ಇಲ್ಲ. ಅದನ್ನೊಂದು ವ್ಯವಸ್ಥೆ ಮಾಡದಿದ್ರೆ ಬಹಳ ಈಗ ಮೊನ್ನೆ ಅದೇ ಅದನ್ನೊಂದು.
ನಾವು O&M ಮಾಡಿಸ್ತೀವಿ ಬಿಡಿ, ಒಂದ್ ವರ್ಷಕ್ಕೆ ಒಂದು O&M ಅಂತ ಮಾಡಿಸಿ ಕೊಡ್ತೀವಿ. ಹಾಗೆ
ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳ ಒಂದು ವಿನಂತಿ, ನಮ್ಮ ಇಲ್ಲಿಯ ಇನ್ಸ್ಪೆಕ್ಟರ್ ಕಾರ್ತಿಕ್ ಅವರು ಬಂದ ಮೇಲೆ ಇಲ್ಲಿಯ ಸಂಚಾರ ಸುವ್ಯವಸ್ಥೆ ತುಂಬಾ ಚೆನ್ನಾಗಿದೆ, ವಾಹನ ದಟ್ಟಣೆ ಚೆನ್ನಾಗಿದೆ. ಒಂದು ನಿಮ್ಮ ಹತ್ರ ವಿನಂತಿ ಅಂತಂದ್ರೆ, ಪ್ರತಿ ವರ್ಷ ಜಾತ್ರೆಗೆ ಆಗುವಾಗ ಕಾಶಿಕಟ್ಟೆ ಹತ್ರದಿಂದ ನಡ್ಕೊಂಡು ಬರಬೇಕಾಗ್ತದೆ ಲೋಕಲ್ ಕಷ್ಟದವರೆಲ್ಲ. ಕನಿಷ್ಠ ಸುಬ್ರಹ್ಮಣ್ಯದ ಆಟೋ ರಿಕ್ಷಾದವರಿಗೆ ಈ ಕಡೆ ಊರು ಉಂಟು, ಆದಿ ಸುಬ್ರಹ್ಮಣ್ಯದ ಆಚೆ ಬಗ್ಗೆ ಮನೆಗಳು ತುಂಬಾ ಉಂಟು. ಹಾಗೆ ಪೊಲೀಸ್ ಸ್ಟೇಷನ್ ಹತ್ರ ಆದಿ ಸುಬ್ರಹ್ಮಣ್ಯದಲ್ಲಿ ದಟ್ಟಣೆ ಇರುವುದಿಲ್ಲ. ಅಲ್ಲಿ ಆಗಿ ರಿಕ್ಷಾ ಕನಿಷ್ಠ ರಿಕ್ಷಾ ಬರುವಾಗ ಆದ್ರೆ ಪ್ರಯಾಣಿಕರಿಗೆ ಅನುಕೂಲ ಆಗ್ತದೆ, ಭಕ್ತರಿಗೂ ಅನುಕೂಲ ಆಗ್ತದೆ, ಸ್ಥಳೀಯರಿಗೆ ಅನುಕೂಲ ಆಗ್ತದೆ. ಈ ಸಂಬಂಧಪಟ್ಟ ನೀವು ಒಂದು ನಿರ್ದೇಶನ ಕೊಡಬೇಕು ಅಂತ ಒಂದು ವಿನಂತಿ. ಈವರೆಗೆ ಸಂಚಾರ ವ್ಯವಸ್ಥೆ ತುಂಬಾ ಚೆನ್ನಾಗಿ ನಿಯಂತ್ರಣ ಮಾಡ್ತಾ ಇದ್ದಾರೆ.
ಅಲ್ಲ, ಅವತ್ತು ಸೆಮಿನಾರ್ ಮೇಲೆ ನೋಡ್ಕೊಂಡು ಮಾಡೋಣ.
ಮರಳನ್ನು ಎತ್ತಿ ಒಂದು ಕಡೆ ಕಳೆದ ವರ್ಷ PWD ಅವರ ಯಾರ್ಡಲ್ಲಿ ಸಿಕ್ಕಿದಂತ ಮರಳನ್ನು ಡಂಪ್ ಮಾಡಿ ಅದನ್ನ ಏನೋ ನಿಯಮ ಪ್ರಕಾರ ನೀವು ಮಾಡಿದ್ದೀರಿ.
ಮುಂಚೆ ಹೇಗ್ ಮಾಡ್ತಾ ಇದ್ರಿ?
ಟೆಂಪಲ್ ಇಂದ ನಾವು ಜಾತ್ರೋತ್ಸವ ಸಂದರ್ಭದಲ್ಲಿ ಸರ್, ಈ ಅವಭೃತೋತ್ಸವ ಅಂತ ಇದೆ ಸರ್, ಅದಕ್ಕೆ ಏನ್ ಬೇಕು ಅಷ್ಟಕ್ಕೆ ಮಾತ್ರ ಕ್ರಮ ವಹಿಸ್ಲಿಕ್ಕೆ ನಾವು ಹಿಂದೆ ನಾವು ನಮ್ಮಲ್ಲಿಂದ ನಾವು ಮಾಡ್ತೀವಿ ಸರ್. ಒಂದು JCB ಹಿಟಾಚಿಯನ್ನು ಹಾಕೊಂಡು ಅದನ್ನು ಅಲ್ಲಿ ಕೆಳಗಿನ ಡೌನ್ ಸ್ಟ್ರೀಮ್ಗೆ ಅದನ್ನು ತಳ್ಳಿ ಇಟ್ಕೊಂಡು ನಾವು ಮಾಡ್ತೇವೆ ಸರ್. ಈ ಕೆಲವು ವರ್ಷಗಳಿಂದ ಈಚೆ ನಾವು ಗಡಿ ಇಲಾಖೆಗೆ ತಮ್ಮ ಮೂಲಕ ಗಣಿ ಇಲಾಖೆಗೆ ನಾವು ಬರೆದು ಅಲ್ಲಿಂದ ಅವರು ಬಂದು ಅದನ್ನು ಮರಳು ಇದು ಅಂದ್ರೆ ತೆಗಿಲಿಕ್ಕೆ ಅಂತ ಅವರು ಅನುಮತಿ ಕೊಟ್ಟು ಕ್ಲಿಯರ್ ಮಾಡಿಸ್ತಾ ಇದ್ರು ಸರ್. ಹಿಂದಿನ ವರ್ಷವೂ ಹಾಗೆ ಆಗಿತ್ತು ಸರ್. ಅದೇ ರೀತಿ ಈ ವರ್ಷವೂ ಗಣಿ ಇಲಾಖೆಗೂ ತಾವು
ತೆಗೆದು ಮರಳನ್ನು ಏನ್ ಮಾಡ್ತೀರಿ?
ಅದನ್ನು ಗಣಿ ಇಲಾಖೆ ಮತ್ತು ಅವರು ಪಂಚಾಯತ್ನವರಿಗೆ ಪಂಚಾಯತ್ ಮೂಲಕ ಅದನ್ನು ಹರಾಜು ಹಾಕುವಂತ ಕೆಲಸ ಮಾಡಿ, ಅಥವಾ ಹಿಂದೆ PW ಇಂದ ಮಾಡಿದ್ರು ಸರ್, ಕಳೆದ ವರ್ಷ PW ಇಂದ ಮಾಡಿ
ಪಂಚಾಯತಿ PDO ಯಾರಿದ್ರಪ್ಪ? ಏನ್ ಮಾಡ್ತೀರಿ ಅದು ಮರಳನ್ನ? PWD ಅವ್ರಿಂದ ಏನಿದೆ
ಲಾಸ್ಟ್ ಟೈಮ್ ನಮ್ದು ಆಲ್ರೆಡಿ ಅಲ್ಲಿ ವರ್ಕ್ ನಡೀತಾ ಇದೆ ಸರ್. ಸೊ ನಮ್ದೇನು ವರ್ಕಿಗೆ ರಿಕ್ವೈರ್ಮೆಂಟ್ ಇತ್ತು, ಅದಕ್ಕೆ ಅವರ ಸೇಮ್ ಕಾಂಟ್ರಾಕ್ಟರ್ ಅನ್ನು ಡೆಪ್ಯೂಟ್ ಮಾಡ್ಕೊಂಡು ಅವರಿಂದ ನಾವು ಏನು ಲಿಫ್ಟ್ ಆಗಿ ಅದು ನಮ್ಮ ಯಾರ್ಡಲ್ಲಿ ಸ್ಟಾಕ್ ಮಾಡ್ಕೊಂಡು sir, with GPS vehicle ಅಲ್ಲಿಂದ ಅದೇ ವರ್ಕಿಗೆ ಅದನ್ನ ಮಾಡಿ ಅದರ ಥ್ರೂ ಗಣಿ ಇಲಾಖೆಗೆ ಅದೇನು ಟ್ಯಾಕ್ಸ್ ಅವ್ರದ್ದೇನು ರಾಯಲ್ಟಿ ನಾವು ಪೇ ಮಾಡಬೇಕು, ಅದನ್ನ ಪರ್ಮಿಟ್ ಮಾಡ್ಕೊಂಡು ನಾವು ವರ್ಕಿಗೆ ಯೂಸ್ ಮಾಡ್ಕೊಂಡಿದ್ದೀವಿ. ಇವಾಗ ಈ ವರ್ಷ ನಮ್ಮ ಬ್ರಿಡ್ಜ್ ಕಂಪ್ಲೀಟ್ ಆಗಿದೆ. ಇನ್ನೊಂದು ಸ್ವಲ್ಪ ಕೆಲ ರೋಡ್ ಇದು ಅಲ್ಲಿ ಸ್ವಲ್ಪ ವರ್ಕ್ ಕಾಂಕ್ರೀಟ್ ವರ್ಕ್ ಇದೆ ಸರ್. ಆಮೇಲೆ ಸ್ವಲ್ಪ ಪಂಚಾಯತ್ನವ್ರದ್ದು ರಿಕ್ವೈರ್ಮೆಂಟ್ ಏನಿದೆ ಅದಕ್ಕೆ ನಾವು ಡಿಸ್ಪೋಸ್ ಮಾಡ್ತಾ ಇದ್ದೀವಿ.
ಚೆಕ್ ಮಾಡಿ ಹೇಳ್ತೀನಿ. ಆಯ್ತು
ಓಕೆ.
ಮಾಡ್ಕೊಂಡು ಅದು ಎಲ್ಲ ಕಡೆಗೆ ಟ್ರೀಟೆಡ್ ವಾಟರ್ ನಾವು ಸಪ್ಲೈ ಮಾಡ್ತೇವೆ ಸರ್. ಇನ್ನೊಂದು ನಮ್ಗೆ ಇಲ್ಲಿ ದರ್ಪಣ ತೀರ್ಥ ಅಂತ ಅಲ್ಲಿಂದ ಸಹ ಒಂದು ಬ್ಯಾರೇಜ್ ಹಾಕೊಂಡು ಅದು ಪೆರೆನಿಯಲ್, ಅದು ಯಾವತ್ತೂ ಬರ್ತಾ ಇದೆ ಸರ್, ನೀರು ವಿದೌಟ್ ಇದು ಗ್ರಾವಿಟಿ ಫ್ಲೋದಲ್ಲಿ ಬರ್ತಾ ಇದೆ ಸರ್. ಆದ್ರೆ ನಮ್ಗೆ ನೀರಿನ ಸಮಸ್ಯೆಗಳು ಈ ಜಾತ್ರೆಗೆ ಇದಾಗ್ತಾ ಇದೆ.
ಆಯ್ತು, ಸಂತೋಷ. ಆ ಥರ ಇಲ್ಲ ಅಂತ ಹೇಳಿದ್ರು ಅವರು ಮಲ್ಟಿ ವಿಲೇಜ್ ಸ್ಕೀಮ್ ಏನು ಅವಶ್ಯಕತೆ ಇಲ್ಲ.
ಇಲ್ಲ ಸರ್.
ಆಯ್ತು.
35 ಇಂದ ಪ್ಲಾಂಟೇಶನ್ಸ್ ಇದೆ ಸರ್. ಏನು ಅದೇ ಸರ್ವೆ ನಂಬರ್ ಬಂದು ಸರ್ವೆ ನೆನಪಿಲ್ಲ, ಬಟ್ 180 acres of land ಇದೆ ಸರ್. ಅದರಲ್ಲಿ ಏನು 35 ಏಕರ್ಸ್ ನಮ್ಮ ಕೈಲಿದೆ, ಅದು ಮಾತ್ರ ಉಳ್ಕೊಂಡಿದೆ, ಬೇರೆ ಯಾವ್ದು ಲ್ಯಾಂಡ್ ಇಲ್ಲ ಸರ್. ನಮ್ಮ ಕೈಲಿದೆ, ಅದು ಮಾತ್ರ ಉಳ್ಕೊಂಡಿದೆ, ಅದನ್ನ ಅವ್ರು ಕೇಳ್ತಾ ಇದ್ದಾರೆ. ಅದೇ ನಮ್ಮ ಪ್ಲಾಂಟೇಶನ್ಸ್ ಇದೆ.
ಆದ್ರೆ ನಮಗೆ ಮಂಜೂರಾತಿ ಮಾಡುವಾಗ ಒಂದು ಸ್ಕೆಚ್ ಅಂತ ಮಾಡಿರ್ತಾರಲ್ಲ ನಕಾಶೆ
ಅದು ಒಂದು 2017 ಪ್ಲಾಂಟಿಂಗ್ ಮಾಡಿದ್ದಾರೆ ಸರ್. ಅದನ್ನು
ಈಗ ಗಿಡ ಇಲ್ಲ ಸರ್.
ಉಂಟು, ಗಿಡ ಉಂಟು, ಗಿಡ ಉಂಟು. 13 ಹೆಕ್ಟೇರ್, 32,
ಸರ್, ಅದರಲ್ಲಿ ಮುಕ್ಕಾಲು ಅಂಶ ಕಡ್ದು, ನಾನು ಕೂಡ ಡೈಲಿ ಹೋಗ್ತೇನಲ್ಲ, ಕಡ್ದು ಕ್ಲೀನ್ ಉಂಟು.
13 ಹೆಕ್ಟೇರ್,
ಅದನ್ನು ಕಾಲಿದ್ದದನ್ನು ಕೆಲವರು ಒಳಗೆ ಹಾಕಿದ್ದಾರೆ, ಅದನ್ನೆಲ್ಲ ಸೇರಿಸಿ ನಾವು ಮಾಡಿಕೊಡಿ ಸರ್.
13 ಹೆಕ್ಟೇರ್ ಅಂತ ಅದು ನಮ್ಮ ಕೈಲಿ ಉಂಟು ಸರ್, ನಮ್ಮ ಗಿಡಗಳು.
ಸರ್. ಈಗ ಒಟ್ಟಿನಲ್ಲಿ ಗೊಂದಲ ಆಗಿದೆ, ನಮಗೆ ಗ್ರಾಂಟ್ ಆದ ಜಾಗ ಕೂಡ ನಮ್ಮ ಸ್ವಾಧೀನಕ್ಕೆ ಬಂದಿಲ್ಲ. ಇದಕ್ಕೆ ಏನು ಪರಿಹಾರ ಮಾಡಬಹುದು ಅಂತ ದಯವಿಟ್ಟು ಮಾನ್ಯ ಜಿಲ್ಲಾಧಿಕಾರಿಯವರು ಇರ್ಬೋದು, ತಾವು ಅದನ್ನು ತೀರ್ಮಾನ ಮಾಡಿ ಹೇಳ್ಬೇಕು ಸರ್.
VR ಇಲ್ಲಿ ಸರ್ಕಾರಿ ಜಾಗ ಇದೆ,
ಅವರು ಹೊಸದಾಗಿ ಬರೀತಾರೆ ಸರ್, ಆಗಿಲ್ಲ.
ಸರ್ ಆರೇ ಕೊಡಿ ಹಾಗಾದ್ರೆ ನಿಮಗೆ ಗೊತ್ತಿರೋದಿಲ್ಲ. ಸರ್ಕಾರಿ ಜಾಗ ಯಾವ್ದಾದ್ರು?
ಐನಗಿದು ಗ್ರಾಮದ ಸರ್ವೆ ನಂಬರ್ 112ರಲ್ಲಿ ಗೋಶಾಲೆಗೆ ಅಂತಲೇ 15 ಎಕರೆ ರಿಸರ್ವ್ ಆಗಿದೆ ಸರ್. ಪ್ಲಾಂಟೇಶನ್ ಮಾಡಿದ್ರೆ ಸರ್, ಪ್ಲಾಂಟೇಶನ್ ಮಾಡಿದ್ರೆ ಅಂತ ಹೇಳಿ ಈಗ ತಕರಾರೆಲ್ಲ ಆಗಿದೆ.
ಪ್ಲಾಂಟೇಶನ್ ಮಾಡಿ ಎಷ್ಟು ವರ್ಷ ಆಯ್ತು? ಹಾಗಾದ್ರೆ ಇನ್ನೂ 30 ವರ್ಷ ತೆಗೆಯೋದಿಲ್ಲ ಅವರು ಅಷ್ಟೇ. ಆಯ್ತು, ಚೆಕ್ ಮಾಡೋಣ ಬಿಡಿ. ರೈಟ್.
ಈಗ ಬೇರೆ ನಾವು ಘೋಷಣೆ ಮಾಡ್ಬೇಕಾದ್ರೆ ನೀವು ಯಾವ್ದಾದ್ರು ಖಾಸಗಿ ಜಮೀನನ್ನು ಖರೀದಿ ಮಾಡ್ಬೇಕಷ್ಟೇ. ನಾವು ಇಲ್ಲಿ ಕಂದಾಯ ಭೂಮಿ ಮತ್ತೆ ಇಲ್ಲಿ ಒಂದು KSRTCಗೆ ಕೂಡ ಡಿಪೋ ಮಾಡಿ
ಅಡ್ಡಿಲ್ಲ ಅಂತ ಹೇಳಿದ್ರೆ ಆರ್ಯವರೆಗೂ ಹೀಗೆ ಇದ್ರೆ ನಮ್ಮ ಇದರಿಂದ ತಗೊಳ್ಳಿ, ನಮ್ಮ ಸರ್ಕಾರಿ ಜಮೀನು ಯಾವ್ದು ಇದೆ ಅಂತ ಅನಾಧೀನ ಸೇರಿಸಿ, ಫಾರೆಸ್ಟ್ ಬಿಟ್ಟು, ಡೀಮ್ ಫಾರೆಸ್ಟ್ ಬಿಟ್ಟು ಬರೀ ಸರ್ಕಾರಿ ಗೋಮಾಳ, ಸರ್ಕಾರಿ ಅನಾಧೀನ, ಆ ತರ ಜಮೀನು ಯಾವ್ದಿದೆ ಒಂದು ತೆಗ್ಸಿ ನನಗೆ ಹೇಳಿ ಅಂತ. ಆಯ್ತು, ಮುಗಿಸ್ಬೋದು.